ಕುಜಗ್ರಹ ಸ್ವಕ್ಷೇತ್ರಾಧಿಪತಿ ಕುಜಗ್ರಹನು ಬಂದಾಗ ನಿಮ್ಮ ಆಲೋಚನೆ ಚೆನ್ನಾಗಿದೆ, ಆರೋಗ್ಯ ಸ್ಥಿತಿ ತುಂಬ ಚೆನ್ನಾಗಿರುತ್ತೆ, ಹಣಕಾಸಿನ ಅನುಕೂಲತೆಗಳು ತುಂಬ ಚೆನ್ನಾಗಿತ್ತೆ, ತಿರುಗಿಸಿ ಬರಬೇಕಾದಂತಹ ಸಾಲದ ಬಾಧೆಯಿಂದ ವಿಮುಕ್ತರಾಗುವಂಥ ಯೋಗ ಫಲ ಸಿಗುತ್ತೆ. ಪಂಚಮದಲ್ಲಿ ಶನಿಗ್ರಹ ಬಂದಾಗ ಆತುರದ ನಿರ್ಧಾರಗಳು ಬೇಡ, ಇನ್ನೊಬ್ಬರ ಜೊತೆಯಲ್ಲಿ ದ್ವೇಷದ ವಾತಾವರಣಗಳು ಇಟ್ಕೋಬೇಡಿ, ಇದು ಶನಿಯ ದೋಷಕ್ಕೆ ಗುರಿ. ಏನ್ರಿ ಸುಮಾರು ದಿನಗಳಿಂದ ನಮ್ಮ ಬಗ್ಗೆ ನೆಗೆಟಿವ್ಸ್ನೇ ಬರ್ತಾ ಇದೆ, ನಮ್ಮ ಬಗ್ಗೆ ಒಳ್ಳೆ ದಿನಗಳೇ ಬರಲಿಲ್ಲ, ಒಂದು ಸಮಸ್ಯೆ ಗೊಂದಲಗಳೇ ಕೂಡಿತ್ತಲ್ಲ ಅಂತ ಅಂದರೆ ನೋಡಿ ಈಗ ಆರಂಭವಾಯಿತು ಗುರುವಿನ ಬಲ. ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ಇದು ಮಾಸ ಭವಿಷ್ಯ. ಮಾಸ ಭವಿಷ್ಯದಲ್ಲಿ Vrushchika Rashi. Vrushchika ರಾಶಿಯವರು ನೋಡಿ, ಎಷ್ಟೋ ದಿನಗಳಿಂದ ಸಮಸ್ಯೆಗಳಿಂದಲೇ ಕೂಡಿದಂತಹ Vrushchika ರಾಶಿಯವರು, ಎಷ್ಟೋ ದಿನಗಳಿಂದ ಗುರುವಿನ ಬಲವಿಲ್ಲದೆ ಕುಳಿತಂತಹ Vrushchika ರಾಶಿಯವರು, ಒಂದಲ್ಲ ಒಂದು ಗೊಂದಲಮಯವಾದಂಥ ವಾತಾವರಣಗಳಿಂದಲೇ ಕೂಡಿದಂತಹ Vrushchika ರಾಶಿಯವರಿಗೆ ಈ ಕಾರ್ತೀಕ ಮಾಸ November ತಿಂಗಳು ನಿಮಗೆ ಉತ್ತಮವಾದ ನಿರಾಳತೆಯನ್ನು, ಉತ್ತಮವಾದಂಥ ಯೋಗ ಫಲವನ್ನು, ಒಂದು ಅದೃಷ್ಟದ ದಿನಗಳನ್ನು ತಂದು ಕೊಡ್ತಾ ಇದೆ. ಅದು ಯಾವಾಗ, ಯಾಕೆ ಅಂತ ಅಂದರೆ ಗುರುವಿನ ಬದಲಾವಣೆಯಿಂದ. ಗುರುವು ನಿಮಗೆ ಉತ್ತಮವಾದಂತಹ ಸ್ಥಾನಕ್ಕೆ ಬರ್ತದೆ. ಅಷ್ಟಮದಲ್ಲಿರುವಂತಹ ಗುರು ನಿಮಗೆ ಒಂಬತ್ತನೇ ಸ್ಥಾನಕ್ಕೆ ಗುರು ಬರ್ತಾರೆ, ಯೋಗ ಫಲವನ್ನು ತಂದು ಕೊಡ್ತಾರೆ ಗುರು. ಜೊತೆಯಲ್ಲಿ ಶುಕ್ರಗ್ರಹ ಜನ್ಮಕ್ಕೆ ಬರ್ತಾರೆ, ಸ್ವಕ್ಷೇತ್ರಾಧಿಪತಿ ಎಂದು ಕುಜಗ್ರಹ ಉತ್ತಮವಾದಂಥ ಸ್ಥಾನದಲ್ಲಿರ್ತಾರೆ. ಇದೆಲ್ಲವೂ ಸಹ ನಿಮಗಿದ್ದರೂ ಸಹ ಉತ್ತಮವಾದಂಥ ಯೋಗ ಫಲವನ್ನು ತಂದು ಕೊಡುವಂಥ ದಿನಗಳು ಈಗ ಆರಂಭವಾಯಿತು. ಏನ್ರಿ ಸುಮಾರು ದಿನಗಳಿಂದ ನಮ್ಮ ಬಗ್ಗೆ ನೆಗೆಟಿವ್ಸ್ನೇ ಬರ್ತಾ ಇದೆ, ನಮ್ಮ ಬಗ್ಗೆ ಒಳ್ಳೆ ದಿನಗಳೇ ಬರಲಿಲ್ಲ, ಏನು ಮಾಡೋಕ್ಕೋದ್ರೂ ಒಂದಲ್ಲ ಒಂದು ಸಮಸ್ಯೆ ಗೊಂದಲಗಳೇ ಕೂಡಿತ್ತಲ್ಲ ಅಂತ ಅಂದರೆ ನೋಡಿ ಈಗ ಆರಂಭವಾಯಿತು ಗುರುವಿನ ಬಲ. ಜೊತೆಯಲ್ಲಿ ಗುರು ಬಲ ಒಂದೇ ಅಲ್ಲದೆ ಶುಕ್ರನ ಬಲವೂ ಸೃಷ್ಟಿಯಾಯಿತು. ಶುಕ್ರನ ಬಲ ಒಂದೇ ಅಲ್ಲ ಅಂತ ಅನ್ನೋ ಅಷ್ಟಕ್ಕೆ ಕುಜಗ್ರಹ ಸ್ವಕ್ಷೇತ್ರಾಧಿಪತಿ ಕುಜಗ್ರಹನು ಬಂದಾಗ ನಿಮ್ಮ ಆಲೋಚನೆ ಚೆನ್ನಾಗಿದೆ, ಆರೋಗ್ಯ ಸ್ಥಿತಿ ತುಂಬ ಚೆನ್ನಾಗಿರುತ್ತೆ, ಹಣಕಾಸಿನ ಅನುಕೂಲತೆಗಳು ತುಂಬ ಚೆನ್ನಾಗಿತ್ತೆ, ಕೋರ್ಟು ಕಚೇರಿಗಳಲ್ಲಿ ಜಯದ ವಾತಾವರಣಗಳೇ ನಿಮಗೆ ಕೂಡಿರುತ್ತೆ. ನಿಮಗೆ ಎಷ್ಟೋ ದಿನಗಳಿಂದ ಹಿಂತಿರುಗಿಸಿ ಬರಬೇಕಾದಂತಹ ಸಾಲದ ಬಾಧೆಯಿಂದ ವಿಮುಕ್ತರಾಗುವಂಥ ಯೋಗ ಫಲ ಸಿಗುತ್ತೆ. ಹೊಸ ಹೊಸ ಚಿಂತನೆಗಳು ನಿಮಗೆ ತಲೆಯಲ್ಲಿ ಬರುತ್ತೆ, ಹೊಸ ಹೊಸ ಪ್ರಯತ್ನ ಮಾಡುವಂಥ ಯೋಗ ಫಲ ನಿಮಗೆ ಸಿಗುತ್ತೆ. ಇದೆಲ್ಲವೂ ಇದೆ. ಪಂಚಮದಲ್ಲಿರುವಂಥ ಶನಿಗ್ರಹ ಬದಲಾವಣೆ ಏನು ಆಗಿಲ್ಲ. ಪಂಚಮದಲ್ಲಿ ಶನಿಗ್ರಹ ಬಂದಾಗ ಆತುರದ ನಿರ್ಧಾರಗಳು ಬೇಡ, ಕೋಪದ ವಾತಾವರಣಗಳು ಬೇಡ, ಇನ್ನೊಬ್ಬರ ಜೊತೆಯಲ್ಲಿ ಮುನುಸು, ಇನ್ನೊಬ್ಬರ ಜೊತೆಯಲ್ಲಿ ದ್ವೇಷದ ವಾತಾವರಣಗಳು ಇಟ್ಕೋಬೇಡಿ, ಇದು ಶನಿಯ ದೋಷಕ್ಕೆ ಗುರಿಯಾಗ್ತೀರಿ. ಗುರುಬಲ ಎಲ್ಲ ಬಂತು ಅಂತ ಆತುರದ ನಿರ್ಧಾರಗಳು, ಇನ್ನೊಬ್ಬರ ಬಗ್ಗೆ ನಾನು ಹೇಳ್ದಂಗೆ ಸ್ವಲ್ಪ ಕೋಪದ ವಾತಾವರಣಗಳು ಇವೆಲ್ಲವೂ ಸಹ ಇಟ್ಕೊಂಡು ದ್ವೇಷಗಳು ಇವೆಲ್ಲವೂ ಮಾಡೋಕ್ಕೋದಾಗ ಅಲ್ಲಿ ನಮ್ಗಾಗುವಂಥ ಅದೃಷ್ಟ ಅಲ್ಲಿ ಕೈ ತಪ್ಪೋಗುವಂಥ ಸಾಧ್ಯತೆಗಳಿರುತ್ತೆ. ನಮ್ಮ ಅಂಥಗಳಿಗೆ ಕಿವಿನೇ ಕೊಡಬಾರ್ದು. ದ್ವೇಷ, ಕೋಪ, ಆತುರದ ನಿರ್ಧಾರಗಳು ಇವೆಲ್ಲವೂ ಸಹ ಒಂದು ರೀತಿಯಲ್ಲಿದ್ದರೆ ನಮ್ಮ ಪ್ರಯತ್ನ ಏನಿದ್ರು ಉತ್ತಮವಾದಂಥ ಸನ್ಮಾರ್ಗದಲ್ಲಿರಬೇಕು, ನಾವು ಮಾಡುವಂಥ ಆಲೋಚನೆಗಳು ಚೆನ್ನಾಗಿರಬೇಕು. ಈ ಆಲೋಚನೆಗಳಿಂದ ನಿಮಗೆ ಅನುಕೂಲಕರವಾದಂಥ ವಾತಾವರಣಗಳು, ಹಣಕಾಸಿನ ಅನುಕೂಲ, ವ್ಯವಹಾರದಲ್ಲಿ ಪ್ರಗತಿ ಎಲ್ಲ ಕಾಣುವಂಥ ಸುಯೋಗ Vrushchika ರಾಶಿಯವರಿಗಿರುತ್ತೆ. Vrushchika ರಾಶಿ ಅಧಿಪತಿ ಅಂತನೂ ಕುಜಗ್ರಹ, ಜನ್ಮದಲ್ಲಿ ಶುಭ ಸ್ಥಾನದಲ್ಲಿ ಬಂದಂಥವನು ಕುಜಗ್ರಹ. ಈಗ ನೀವು ಮಾಡಬೇಕಾಗಿರುವಂಥದ್ದು ಸುಬ್ರಹ್ಮಣ್ಯ ಸ್ವಾಮಿಯ ಉಪಾಸನೆ, ಸುಬ್ರಹ್ಮಣ್ಯ ಸ್ವಾಮಿ ಧ್ಯಾನ, ಸುಬ್ರಹ್ಮಣ್ಯಗೆ ಒಂದು ಅಭಿಷೇಕ, ಇಂತಹ ಪ್ರಾರ್ಥನೆಗಳನ್ನು ಮಾಡ್ಕೊಳ್ಳಿ. ಉತ್ತಮವಾದಂಥ ದಿನಗಳು ಬಂದಿದೆ, ಅನುಕೂಲಕರವಾದಂಥ ವಾತಾವರಣಗಳು ನಿಮಗೆ ಸೃಷ್ಟಿಯಾಗುತ್ತೆ ಈಗ ಈ November ತಿಂಗಳು ಅಂತ ಈ ಸಂದರ್ಭದಲ್ಲಿ Vrushchika ರಾಶಿಯವರಿಗೆ ಹೇಳ್ಬೋದು. ನಮಸ್ಕಾರ.